ನಮಸ್ತೆ ರೈತ ಬಂದವರೇ, ನನ್ನ ಹೆಸರು ಮಾರುತಿ ಅಂತೇಳಿ ದಾವಣಗೆರೆಯಿಂದ ಬಂದಿರೋದು, Karyon organic private limited ವತಿಯಿಂದ ಬಂದಿರೋದು. ಇಲ್ಲಿ ಒಬ್ಬರಿಗೆ ಅಡಿಕೆಗೆ ಔಷಧಿ ಕೊಟ್ಟಿದ್ವಿ. ಅದು ಏನೇನು ಕೆಲಸ ಮಾಡಿದೆ, ಅವ್ರು ಯಾವ ರೀತಿ ಅವ್ರಿಗೆ ಬೆನಿಫಿಟ್ ಆಗಿದೆ, ಯಾವ ರೀತಿ ರಿಸಲ್ಟ್ ಬಂದಿದೆ ಅನ್ನೋದನ್ನು ಅನ್ನೋದನ್ನು ರೈತರ ಬಾಯಲ್ಲೇ ಕೇಳೋಣ. ನಮಸ್ತೆ ಸರ್.
ನಮಸ್ತೆ.
ನಮಸ್ತೆ ರೀ. ಈಗ ಯಾವ ಊರಿದು?
ಖಂಡಿಕೇರಿ ತಾಂಡ ಅಂತ ನಮ್ಮದು.
ಹಾಂ, ಜೋರಾಗಿ ಹೇಳಿ.
ಖಂಡಿಕೇರಿ ತಾಂಡ ಅಂತ ನಮ್ಮದು, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್
ಹಾಂ, ಹರಪನಹಳ್ಳಿ ತಾಲೂಕು, ವಿಜಯನಗರ ಡಿಸ್ಟಿಕ್.
ಡಿಸ್ಟಿಕ್. ನನ್ನ ಹೆಸರು ಮಮತಾ ಬಿ ಎಸ್ ಅಂತ, ಇವರು ನಮ್ಮ ಅಪ್ಪಾಜಿ.
ಓಕೆ. ಹಾಂ,
ನಾವು ಮೂರು ಎಕರೆ ಅಡಿಕೆ ಹಾಕಿದ್ದೀವಿ.
ಹ್ಞೂ
ಮತ್ತು ಫಸ್ಟಿಂದ ಒಂದು ಮೂರು ಸತಿ ಕೆರಾನ್ ಕಂಪ್ನಿದು ಪ್ರಾಡಕ್ಟನ್ನು ಯೂಸ್ ಮಾಡಿದ್ದೀವಿ.
ಹ್ಞೂ
ಅದು ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ.
ಹಾಂ,
ಮತ್ತು ಕೆರಾನ್ ಕಂಪ್ನಿಯ ಪ್ರಾಡಕ್ಟ್ ಎಲ್ಲವೂ ಚೆನ್ನಾಗಿ ವರ್ಕ್ ಮಾಡ್ತಿದ್ದಾವೆ.
ಯಾವ್ಯಾವ ಬೆಳೆಗೆ ಯೂಸ್ ಮಾಡಿರಿ ನೀವು?
ನಾವು ಅಡಿಕೆ ಗಿಡಕ್ಕೆ ಮತ್ತು ಕಡಲೆ, ಹಾಂ ಶೇಂಗಾ ಮತ್ತು ಜೋಳ ಮೂರಕ್ಕೂ ಯೂಸ್ ಮಾಡಿದ್ದೀವಿ.
ಶೇಂಗಾಕ್ಕೆ. ಹ್ಞೂ, ಏನೇನು ಅನಿಸಿದೆ ನಿಮಗೆ ಜೋಳಕ್ಕೂ ಮತ್ತು ಕಡಲೆಗೂ ಅಡಿಕೆಗೂ ಇದೆಲ್ಲದ್ರಾಗೂ ರಿಸಲ್ಟ್ ಚೆನ್ನಾಗಿದೆಯಾ?
ಹಾಂ, ಎಲ್ಲದರಲ್ಲೂ ರಿಸಲ್ಟ್ ಚೆನ್ನಾಗಿದೆ.
ಹಾಂ, ಮತ್ತು ಈಗ ನಿಮ್ಮ ತೋಟಕ್ಕೂ ಬೇರೆಯವ್ರ ತೋಟಕ್ಕೂ ಏನು ವ್ಯತ್ಯಾಸ ಇದೆ?
ಅಂದರೆ ನಮ್ಮ ಗಿಡಗಳಿಗೆ ಇವಾಗ ಒಂದು ವರ್ಷ ನಾಲ್ಕು ತಿಂಗಳಾಗಿದೆ.
ಹಾಂ,
ಅದು ಎಲ್ಲರೂ ನೋಡಿದರೆ ಅದು ಒಂದು ವರ್ಷ ಎರಡು ವರ್ಷದ ಗಿಡ ಅಂತಾರೆ, ಆದರೆ ಇದು ಒಂದು ವರ್ಷದ ನಾಲ್ಕು ನಾಲ್ಕು ತಿಂಗಳಿನ ಗಿಡಗಳು ಹೌದು.
ಹ್ಞೂ,
ಅಂದರೆ ಚೆನ್ನಾಗಿ ರಿಸಲ್ಟ್ ಮಾಡಿದೆ.
ಚೆನ್ನಾಗಿ ರಿಸಲ್ಟ್ ಇದೆ.
ಹ್ಞೂ,
ಈಗ ಪಕ್ಕದವರೆಲ್ಲ ಕೇಳಿದ್ರೆ ಏನು ಹೇಳ್ತಾರೆ ನಿಮಗೆ, ನಿಮ್ಮ ತೋಟಕ್ಕೂ ಅವ್ರ ತೋಟಕ್ಕೂ?
ಏನು ಆಗ್ತಾಯಿದೆ?
ಈಗ ಪಕ್ಕದವರು ಅಲ್ಲೇ ನೀವು ಅದೇ ಎರಡು ವರ್ಷದ ಗಿಡ ಅಂತ ಹೇಳಿದ್ರಿ, ಮೂರು ವರ್ಷದ ಗಿಡ, ಆ ಆ ತೋಟಕ್ಕೂ ಈ ತೋಟಕ್ಕೂ ಏನು ವ್ಯತ್ಯಾಸ ಕಾಣ್ತಿದೆ ನಿಮಗೆ ಅದರಲ್ಲಿ?
ಮೂರು ವರ್ಷದ ಗಿಡ. ಅಂದರೆ ಆ ತೋಟ ಮೂರು ವರ್ಷ ಆಗಿದೆ, ಅದರಲ್ಲಿರದೆ ಇಲ್ಲದೆ ಇರೋ ರಿಸಲ್ಟು ನಿಮ್ಮ ತೋಟಕ್ಕೆ ಎಷ್ಟು ಚೆನ್ನಾಗಿ ಬಂದಿದ್ದಾವೆ ಗಿಡ, ಎರಡು ವರ್ಷದ ಗಿಡದ ಥರ ಇದಾವಲ್ಲ, ಚೆನ್ನಾಗಿದೆ ಅಂತ ಎಲ್ಲರೂ ಹೇಳ್ತಾರೆ. ಏ
ಈಗ ಅಲ್ಲೊಂದು ಪ್ಲಾಟ್ ಇದೆ, ಅದು ಎರಡು ವರ್ಷದ ಮೂರು ವರ್ಷದ ಇರ್ಬೋದು, ಅಲ್ಲಿ ಮೂರು ವರ್ಷದ ಪ್ಲಾಟ್ ಇದೆ. ಈಗ ಅವ್ರು ಹಿಂದಾಗಿಂದ ಹಾಕಿರೋದು ನೀವು, ಅವ್ರಿಗಿನ್ನೂ ಗಿಡಗಳು ಚೆನ್ನಾಗಿದೆ ನಿಮ್ಮವು.
ಚೆನ್ನಾಗಿದೆ.
ಓಕೆ.